ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಮ್ಮ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆಗೆ ದಿನಗಣನೆ ಶುರುವಾಗಿದೆ. 26ನೇ ತಾರೀಕು ಮೊದಲ ಹಂತದಲ್ಲಿ 14 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಆ 14 ಲೋಕಸಭಾ ಕ್ಷೇತ್ರದಲ್ಲಿ ಒಂದಷ್ಟು ಕ್ಷೇತ್ರಗಳು ರಾಜ್ಯದ ಗಮನವನ್ನ ಸೆಳೀತಾ ಇದ್ದಾವೆ ನಾನಾ ಕಾರಣಗಳಿಗಾಗಿ. ಹೀಗಾಗಿ ಚುನಾವಣೆಯ ಈ ಸಂದರ್ಭದಲ್ಲಿ ಮತದಾನ ಪ್ರಕ್ರಿಯೆ ಸಮೀಪಿಸುತ್ತಿರುವಂತಹ ಈ ವೇಳೆ ಆ ಲೋಕಸಭಾ ಕ್ಷೇತ್ರಗಳ ಚಿತ್ರಣ ಹೇಗಿದೆ ಅಂತ ಗಮನಿಸ್ತಾ ಹೋಗೋಣ. ಅದರಲ್ಲಿ ಮೊದಲ ಲೋಕಸಭಾ ಕ್ಷೇತ್ರ ಅಂದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರ ಗಮನ ಸೆಳೆಯೋದಕ್ಕೆ ಕಾರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಂದು ಕಡೆಯಿಂದ DK suresh ಇದ್ರೆ ಮತ್ತೊಂದು ಕಡೆಯಿಂದ dr cn manjunath ಇದ್ದಾರೆ. ಎರಡು ಕುಟುಂಬಗಳ ಪ್ರತಿಷ್ಠೆಯ ಕಣ ಎನ್ನುವ ರೀತಿಯಲ್ಲಿ ಮಾರ್ಪಟ್ಟಿದೆ DK brothers versus ದೇವೇಗೌಡರ ಕುಟುಂಬ, ದೇವೇಗೌಡರ ಅಳಿಯ ಎನ್ನುವಂತಹ ಕಾರಣಕ್ಕಾಗಿ. ಹೀಗಾಗಿ ಇಡೀ ರಾಜ್ಯದ ಗಮನ ಸೆಳೆಯುತ್ತಾ ಇದೆ, ಜನ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣ ಬೇರೆ ಬೇರೆ ವೇದಿಕೆಯಲ್ಲಿ ನೀವು ಅಲ್ಲಿಯ ಚಿತ್ರಣ ಹೇಗಿದೆ ಅಂತ ಗಮನಿಸಿರ್ತೀರಿ. ಆದರೆ ಅಸಲಿ ಚಿತ್ರಣ ಬೇರೆಯದ್ದೇ ಇದೆ. ಯಾಕಂದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾನು ಓಡಾಡಿ ಜನರ ಅಭಿಪ್ರಾಯವನ್ನ ಸಂಗ್ರಹಿಸಿದೆ. ಕ್ಯಾಮ್ರಾ ಮುಂದೆ ಕ್ಯಾಮ್ರಾ ಹಿಂದೆ ತಮ್ಮದೇ ಆದಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಅದರ ಆಧಾರದ ಮೇಲೆ ಯಾರಿಗೆ ಯಾವೆಲ್ಲ ಸಂಗತಿ ಪ್ಲಸ್ ಆಗುತ್ತೆ ಮೈನಸ್ ಆಗುತ್ತೆ, ಚಿತ್ರಣ ಹೇಗಿದೆ, ಆ ಡೀಟೇಲ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಮೊದಲಿಗೆ ಆ ಲೋಕಸಭಾ ಕ್ಷೇತ್ರದ ಚಿತ್ರಣವನ್ನ ಗಮನಿಸ್ತಾ ಹೋಗೋದಾದ್ರೆ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರದಲ್ಲಿ ಬೆಂಗಳೂರು ಗ್ರಾಮಾಂತರ ಕೂಡ ಒಂದು. 27,63,000 ಮತದಾರರನ್ನ ಹೊಂದಿರುವಂತಹ ಲೋಕಸಭಾ ಕ್ಷೇತ್ರ. ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ಆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತವೆ. RR ನಗರ, ಬೆಂಗಳೂರು ದಕ್ಷಿಣ, ಆನೇಕಲ್, ಕನಕಪುರ, ಚನ್ನಪಟ್ಟಣ, ಕುಣಿಗಲ್, ಮಾಗಡಿ, ರಾಮನಗರ. ಶಾಸಕರ ಬಲಾಬಲವನ್ನು ಗಮನಿಸ್ತಾ ಹೋಗೋದಾದ್ರೆ DK suresh ಅವರಿಗೆ ಪ್ಲಸ್ ಆಗುವ ರೀತಿಯಲ್ಲಿದೆ. ಕಾರಣ, ಕಾಂಗ್ರೆಸ್ನ 5 ಪ್ರಭಾವಿ ಶಾಸಕರು ಆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದಾರೆ. ಬಿಜೆಪಿಯಿಂದ 2, ಜೆಡಿಎಸ್ನಿಂದ ಓರ್ವ ಶಾಸಕರಿದ್ದಾರೆ. ಒಟ್ಟಾರೆಯಾಗಿ ಮೈತ್ರಿ ಪಕ್ಷದಿಂದ 3 ಶಾಸಕರಿದ್ದರೆ ಕಾಂಗ್ರೆಸ್ನಿಂದ 5 ಶಾಸಕರಿದ್ದಾರೆ. ಇದು ಆ ಲೋಕಸಭಾ ಕ್ಷೇತ್ರದ ಸಣ್ಣದಾಗಿರುವಂತಹ ಪರಿಚಯ. ಇನ್ನು ಯಾವೆಲ್ಲ ವಿಚಾರಗಳು ಅಲ್ಲಿ ದೊಡ್ಡ ಮಟ್ಟಿಗೆ ಚರ್ಚೆ ಆಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಹಿಂದೂ ಮುಸ್ಲಿಂ ಎನ್ನುವಂತಹ ವಿಚಾರ ಅಥವಾ ಧರ್ಮದ ಆಧಾರದ ಚರ್ಚೆ ಅದೆಲ್ಲವೂ ಕೂಡ ಅಲ್ಲಿ ತೀರಾ ತೀರಾ ಕಡಿಮೆ. ಲೋಕಲ್ ಸಂಗತಿಗಳೇ ಅಲ್ಲಿ ಹೆಚ್ಚು ಚರ್ಚೆಗೆ ಬರುತ್ತೆ. ಆ ಭಾಗದ ಜನ ಹೇಳೋದು, ಸಂಸದರಾದಂಥವ್ರು ನಮ್ಮ ಕೈಗೆ ಸಿಗಬೇಕು, ನಾವೇನಾದ್ರೂ ಸಮಸ್ಯೆ ಹೇಳ್ಕೊಳ್ಬೇಕು ಅಂದಾಗ ನಮ್ಮ ಫೋನ್ ಪಿಕ್ ಮಾಡಬೇಕು, ನಾವು ಯಾವುದಾದ್ರೂ ಒಂದು ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೀವಿ ಅಂದಾಗ ತಕ್ಷಣ ನಮ್ಮ ಸಹಾಯಕ್ಕೆ ನಮ್ಮ ಸಂಸದರು ಧಾವಿಸಬೇಕು. ಜೊತೆಗೆ ಈ ಲೋಕಲ್ ಅಭಿವೃದ್ಧಿ ಏನೇನಾಗಬೇಕು ಅಂದ್ರೆ ಸ್ಥಳೀಯ ಮಟ್ಟದ ಅಭಿವೃದ್ಧಿ ಏನೇನಾಗಬೇಕು ಅದೆಲ್ಲವೂ ಕೂಡ ಆಗಬೇಕು ಅನ್ನೋದು ಆ ಭಾಗದ ಜನರ ಆಶಯ. ಅಂದ್ರೆ ಧರ್ಮದ ವಿಚಾರವನ್ನ ಅಥವಾ ಕೇಂದ್ರದಲ್ಲಿ ನರೇಂದ್ರ ಮೋದಿ ಇದ್ದಾರೆ ಎನ್ನುವಂಥ ಸಂಗತಿ ಅದ್ಯಾವುದು ಕೂಡ ಹೆಚ್ಚಾಗಿ ಅಲ್ಲಿ ಚರ್ಚೆ ಆಗೋದಿಲ್ಲ. ಅಲ್ಲಿ ಸ್ಥಳೀಯ ವಿಚಾರಗಳೇ ಹೆಚ್ಚಾಗಿ ಚರ್ಚೆಗೆ ಬರುತ್ತೆ. ಈ ಮೇಕೆದಾಟು ವಿಚಾರ ಆಗಿರಬಹುದು ಅಥವಾ ಬೇರೆ ಬೇರೆ ಒಂದಷ್ಟು ಸಂಗತಿಗಳೆಲ್ಲವೂ ಕೂಡ ಅಲ್ಲಿ ಚರ್ಚೆಗೆ ಬರುತ್ತೆ. ನಾವು ಬೇರೆ ಬೇರೆ ಲೋಕಸಭಾ ಕ್ಷೇತ್ರವನ್ನು ಗಮನಿಸಿದಾಗ ಮೋದಿ ಎನ್ನುವಂಥ ಫ್ಯಾಕ್ಟರ್ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗುತ್ತೆ. ಅಥವಾ ಕೇಂದ್ರದಲ್ಲಿ ಯಾರು ಅಧಿಕಾರಕ್ಕೆ ಬರಬೇಕು ಆ ಆಧಾರದ ಮೇಲೆ ಇಲ್ಲಿ ವೋಟ್ ಮಾಡ್ತೀವಿ ಎನ್ನುವಂಥ ಮಾತನ್ನು ಹೇಳ್ತಾರೆ. ಆದ್ರೆ ಆ ಭಾಗದ ಜನ ಆ ಸಂಗತಿಯನ್ನ ಪ್ರಸ್ತಾಪ ಮಾಡೋದಿಲ್ಲ.
ಇನ್ನುಳಿದಂತೆ ಯಾರ್ಯಾರಿಗೆ ಯಾವೆಲ್ಲ ವಿಚಾರಗಳು ಪ್ಲಸ್ ಆಗುತ್ತೆ, ಮೈನಸ್ ಆಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೊದಲಿಗೆ DK suresh ಹಾಲಿ ಸಂಸದರು, ಪರಿಚಯದ ವಿಚಾರದಲ್ಲಿ ಮನೆ ಮನೆಗೂ ತಲುಪಿರುವಂತಹ ಸಂಸದರು. ಕಾರಣ 3 ಬಾರಿ ಈಗಾಗಲೇ ಸಂಸದರಾಗಿದ್ದಾರೆ. ಒಮ್ಮೆ ಬೈ ಎಲೆಕ್ಷನ್, 2 ಬಾರಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಗೆದ್ದು ಬಂದಂತವರು DK suresh. ಹೀಗಾಗಿ ಪ್ರತಿ ಮನೆಗೂ ಪ್ರತಿಯೊಬ್ಬರಿಗೂ ಕೂಡ ಚಿರಪರಿಚಿತವಾಗಿರುವಂತಹ ಹೆಸರು DK suresh. ಪರಿಚಯ ಇಲ್ಲ ಎನ್ನುವ ರೀತಿಯಲ್ಲಿ ಇಲ್ಲ. ಇನ್ನು DK suresh ಅವರಿಗೆ ಪ್ಲಸ್ ಆಗುವ ಸಂಗತಿ ಏನು, ಆ ಭಾಗದ ಜನ ಹೇಳುವಂತ ಮಾತೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, DK suresh ಅವರಿಗೆ ಒಂದಷ್ಟು ಸಂಗತಿ ಬಹಳ ದೊಡ್ಡ ಮಟ್ಟಿಗೆ ಪ್ಲಸ್ ಆಗುತ್ತೆ. ಅದರಲ್ಲಿ ಅಭಿವೃದ್ಧಿಯ ವಿಚಾರ. ಸ್ವತಃ ಬಿಜೆಪಿಯ ಸಂಸದರಾಗಿದ್ದಂಥ ಪ್ರತಾಪ್ ಸಿಂಹರೇ ಒಂದು ಒಮ್ಮೆ ಹೇಳಿದ್ರು, DK suresh ಅವರ ಅಭಿವೃದ್ಧಿ ವಿಚಾರದಲ್ಲಿ ನಂದು ಯಾವುದೇ ಕೂಡ ತಕರಾರು ಇಲ್ಲ, ಬಹಳ ಚೆನ್ನಾಗಿ ಕೆಲಸವನ್ನ ಮಾಡ್ತಿದ್ದಾರಂತೆ. ಹೀಗಾಗಿ ಆ ಭಾಗದ ಜನರು ಕೂಡ ಆ ಮಾತನ್ನ ಹೇಳ್ತಾರೆ, ಅಭಿವೃದ್ಧಿ ವಿಚಾರದಲ್ಲಿ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ತಕರಾರು ಇಲ್ಲ ಅಂತ. ಹಾಗೆ ಜನರ ಕೈಗೆ ಸಿಗುವಂತ ವಿಚಾರದಲ್ಲಿ ಯಾವುದೇ ಸಂದರ್ಭದಲ್ಲಿ ಫೋನ್ ಮಾಡಿದ್ರು ಕೂಡ ನಮಗೆ DK suresh ಸಿಗ್ತಾರೆ, ನಮ್ಮ ಸಮಸ್ಯೆಯನ್ನ ಹೇಳ್ಕೊಂಡಂತ ಸಂದರ್ಭದಲ್ಲಿ ನಮ್ಮ ನೆರವಿಗೆ ಧಾವಿಸ್ತಾರೆ. ಇಂತಹ ಮಾತುಗಳನ್ನ DK suresh ಅವರ ವಿಚಾರದಲ್ಲಿ ಆ ಭಾಗದ ಜನ ಹೇಳ್ತಾರೆ. ಜೊತೆಗೆ DK suresh ಅವರಿಗೆ ಪ್ಲಸ್ ಆಗುವಂತ ಇನ್ನೊಂದು ಸಂಗತಿ ಅಂದ್ರೆ DK Shivakumar ಅವರು ಅವರ ಸಹೋದರ ಎನ್ನುವಂತ ಸಂಗತಿ. ಜೊತೆಗೆ ಕಾಂಗ್ರೆಸ್ ನಾಯಕರು ಕೂಡ ಅಲ್ಲಿ ಒಗ್ಗಟ್ಟಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಹೀಗಾಗಿ ಒಳೇಟಿನ ಭೀತಿ ಅಥವಾ ಇನ್ನೇನಾದ್ರೂ ಒಳಪೆಟ್ಟು ಕೊಡಬಹುದು ಅಂತಹ ಪರಿಸ್ಥಿತಿ ಅಲ್ಲಿಲ್ಲ. ಇನ್ನು ಸಾಧಾರಣವಾಗಿ ಒಂದಷ್ಟು ಲೋಕಸಭಾ ಕ್ಷೇತ್ರದಲ್ಲಿ ಏನಾಗುತ್ತೆ, ನಾಯಕನಿಗೂ ಕಾರ್ಯಕರ್ತರಿಗೂ ಸಾಕಷ್ಟು ಅಂತರ ಇರುತ್ತೆ, ನಾಯಕ ಕಾರ್ಯಕರ್ತರಿಗೆ ಸಿಗೋದಿಲ್ಲ. ಆದ್ರೆ DK suresh ಅವರ ವಿಚಾರದಲ್ಲಿ ಹಾಗಾಗಿಲ್ಲ. ಕಾಂಗ್ರೆಸ್ನ ಬಹಳ ದೊಡ್ಡ ಮಟ್ಟಿಗಿನ ಕಾರ್ಯಕರ್ತರ ಪಡೆ ಇದೆ. ಆ ಕಾರ್ಯಕರ್ತರ ಪಡೆಯ ಜೊತೆಗೆ DK suresh ಅವರು ಕೂಡ ನೇರ ಸಂಪರ್ಕದಲ್ಲಿ ಇದ್ದಾರೆ. ಪ್ರತಿ ಗ್ರಾಮದಲ್ಲಿ ಇರುವಂತಹ ಕಾರ್ಯಕರ್ತರು ಕೂಡ DK suresh ಅವರಿಗೆ ಬಹಳ ಚೆನ್ನಾಗಿ ಸಂಪರ್ಕದಲ್ಲಿದ್ದಾರೆ. ಅದನ್ನ DK suresh ಅವರು ಚುನಾವಣೆಯ ಸಂದರ್ಭದಲ್ಲಿ ಬಳಸಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು DK suresh ಅವರಿಗೆ ಬಹಳ ದೊಡ್ಡ ಮಟ್ಟಿಗೆ ಪ್ಲಸ್ ಆಗುವ ಸಂಗತಿ ಅಂದ್ರೆ ಪ್ರತಿ ಗ್ರಾಮ ಪ್ರತಿ ಊರು ಪರಿಚಿತ. ಹಾಗೆ ಪ್ರತಿ ಗ್ರಾಮ ಪ್ರತಿ ಊರಿನ ಸಮಸ್ಯೆಗಳ ಬಗ್ಗೆಯೂ ಕೂಡ ಅವರಿಗೆ ಬಹಳ ಚೆನ್ನಾಗಿ ಅರಿವಿದೆ. ಜೊತೆಗೆ ಗ್ರಾಮ ಪಂಚಾಯಿತಿ ಸದಸ್ಯನ ರೀತಿಯಲ್ಲಿ DK suresh ಕೆಲಸ ಮಾಡ್ತಾರೆ ಎನ್ನುವಂತ ಮಾತನ್ನ ಆ ಭಾಗದ ಜನ ಹೇಳ್ತಾರೆ. ಇದೆಲ್ಲವೂ ಕೂಡ DK suresh ಅವರಿಗೆ ಪ್ಲಸ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ಕೇಂದ್ರದಿಂದ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಎನ್ನುವಂತ ಸಂಗತಿಯನ್ನ ಜನರ ಕಿವಿಯ ಬಳಿ ಹೆಚ್ಚೆಚ್ಚು ಹೋಗಿ ಹೇಳುವಂತ ಕೆಲಸವನ್ನ ಕಾರ್ಯಕರ್ತರು ಮಾಡ್ತಿದ್ದಾರೆ. ಹಾಗೆ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಕೂಡ ಕಾಂಗ್ರೆಸ್ಗೆ ಬಹಳ ದೊಡ್ಡ ಮಟ್ಟಿಗೆ ಪ್ಲಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾದ್ರೆ DK suresh ಅವರಿಗೆ ಮೈನಸ್ ಆಗುವಂತ ಸಂಗತಿ ಏನು ಅಂತ ನೋಡ್ತಾ ಹೋಗೋದಾದ್ರೆ, DK suresh ಅವರಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನ ಹೇಳೋದು ಅಂದ್ರೆ ಒರಟು ಸ್ವಭಾವ ಅಂತ. ಅದೇ ರೀತಿಯಾಗಿ dr cn manjunath ಅವರ ಸ್ಪರ್ಧೆ ಅನ್ನೋದು DK suresh ಅವರಿಗೆ ಮೈನಸ್ ಆಗುವಂತ ಪಾಯಿಂಟ್ಸ್ಗಳಲ್ಲಿ ಒಂದು. ಅದರ ಹೊರತಾಗಿ ಬಹಳ ದೊಡ್ಡ ಮಟ್ಟಿಗೆ ಮೈನಸ್ ಆಗುತ್ತೆ ಎನ್ನುವಂತ ಸಂಗತಿ DK suresh ಅವರಿಗೆ ಆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಂಡು ಬರ್ತಾ ಇಲ್ಲ. ಇನ್ನು dr cn manjunath ಅವರಿಗೆ ಯಾವೆಲ್ಲ ವಿಚಾರಗಳು ಪ್ಲಸ್ ಆಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಜಯದೇವ ಆಸ್ಪತ್ರೆಯ ನಿರ್ದೇಶಕರು ಸಾಕಷ್ಟು ಆಪರೇಷನ್ ಅನ್ನ ಮಾಡಿದ್ದಾರೆ ಎನ್ನುವಂತ ಸಂಗತಿ.
ಜೊತೆಗೆ ಯಾವುದೇ ಬ್ಲಾಕ್ ಮಾರ್ಕ್ ಇಲ್ಲ, ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಎನ್ನುವಂತಹ ವಿಚಾರ. ಜೊತೆಗೆ ಜೆಡಿಎಸ್ ಹಾಗೆ ಬಿಜೆಪಿಯ ಮೈತ್ರಿ ಬೇರೆ ಬೇರೆ ಲೋಕಸಭಾ ಕ್ಷೇತ್ರದಲ್ಲಿ ವರ್ಕೌಟ್ ಆಗದೇ ಇದ್ರೂ ಕೂಡ ಇಲ್ಲ ಅಂತಹ ಸಮಸ್ಯೆ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ದೇವೇಗೌಡರು ಅಳಿಯ ಬಿಜೆಪಿಯಿಂದ ಸ್ಪರ್ಧೆ ಮಾಡಿರುವ ಕಾರಣಕ್ಕಾಗಿ, ದೇವೇಗೌಡರು ಅಳಿಯ ಎನ್ನುವ ಕಾರಣಕ್ಕಾಗಿ ಜೆಡಿಎಸ್ನವರು ಬಿಜೆಪಿ ಜೊತೆಗೆ ಒಗ್ಗಟ್ಟಾಗಿ ಇಲ್ಲಿ ಕೆಲಸವನ್ನ ಮಾಡ್ತಾರೆ. ಇನ್ನು ಹಾಗಾದ್ರೆ dr cn manjunath ಅವರಿಗೆ ಮೈನಸ್ ಆಗುವಂತ ವಿಚಾರ ಏನಪ್ಪಾ ಅಂದ್ರೆ DK suresh ಅವರ ಮಟ್ಟಿಗೆ dr cn manjunath ಜನರಿಗೆ ಪರಿಚಿತರಲ್ಲ, ಮನೆ ಮನೆಗೆ ತಲುಪಿಲ್ಲ. ನಗರ ಪ್ರದೇಶದಲ್ಲಿ ಜನರಿಗೆ ಅವರ ಹೆಸರು ಬಹಳ ಚೆನ್ನಾಗಿ ಗೊತ್ತಿದ್ರು ಕೂಡ ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬರಿಗೂ ಕೂಡ dr cn manjunath ಇನ್ನೂ ಕೂಡ ತಲುಪಿಲ್ಲ. ಇನ್ನು DK suresh ಅವರ ಕೆಲಸದ ಬಗ್ಗೆ ಆ ಭಾಗದ ಜನರಿಗೆ ಗೊತ್ತು. dr cn manjunath ಅವರು ಹೇಗೆ ಕೆಲಸ ಮಾಡ್ತಾರೆ, ನಮ್ಮ ಕೈಗೆ ಹೇಗೆ ಸಿಗ್ತಾರೆ, ನಮಗೆ ಹೇಗೆ ಪ್ರತಿಕ್ರಿಯಿಸ್ತಾರೆ, ಅದ್ಯಾವುದು ಕೂಡ ಗೊತ್ತಿಲ್ಲ. ಅದು ಕೂಡ dr cn manjunath ಅವರಿಗೆ ಮೈನಸ್ ಆಗಬಹುದು. ಇನ್ನುಳಿದಂತೆ ಮೈತ್ರಿ ಆಗಿರುವಂತಹ ಕಾರಣಕ್ಕಾಗಿ ಮೇಲ್ನೋಟಕ್ಕೆ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ ಎನ್ನುವ ರೀತಿಯಲ್ಲೇ ಕಂಡು ಬರ್ತಾ ಇದೆ. ಈ ಕ್ಷಣಕ್ಕೂ ಹಾಗೆ ಅನಿಸ್ತಾ ಇದೆ. ಅದರ ಆಚೆಗೆ ನಿಜವಾಗ್ಲೂ ಮೈತ್ರಿ ವರ್ಕೌಟ್ ಆಗುತ್ತಾ ಎನ್ನುವಂಥ ಪ್ರಶ್ನೆ ಒಂದು ಕಡೆಯಿಂದ ಇದ್ದೇ ಇದೆ. ದೇವೇಗೌಡರು ಅಳಿಯ ಎನ್ನುವ ಕಾರಣಕ್ಕಾಗಿ ಬಿಜೆಪಿಯಲ್ಲಿ ಸ್ಪರ್ಧೆ ಮಾಡಿದ್ರು ಕೂಡ ಜೆಡಿಎಸ್ನ ಕಾರ್ಯಕರ್ತರು ಸಾಥ್ ಕೊಟ್ಟರು ಕೂಡ ಒಳಗೊಳಗೆ ಏನಾದರೂ ಸಮಸ್ಯೆ ಆಗಬಹುದಾ ಅಂತಹ ಒಂದಷ್ಟು ಚರ್ಚೆಗಳು ಕೂಡ ಆ ಭಾಗದಲ್ಲಿ ಇದ್ದೇ ಇದೆ. ಜೊತೆಗೆ dr cn manjunath ಅವರಿಗೆ ಮೈನಸ್ ಆಗುವಂತ ವಿಚಾರ ಅಂದ್ರೆ ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳಲ್ಲಿ ಮೋದಿ ಕೇಂದ್ರ ಎನ್ನುವಂಥ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ವರ್ಕೌಟ್ ಆದ್ರೂ ಕೂಡ ಇಲ್ಲಿ ಅಷ್ಟರ ಮಟ್ಟಿಗೆ ವರ್ಕೌಟ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಇನ್ನು dr cn manjunath ಅವರಿಗೆ ಮೈನಸ್ ಆಗುವಂತ ಬೇರೆ ಸಂಗತಿಗಳು ಹೆಚ್ಚಾಗಿ ಕಂಡು ಬರ್ತಾ ಇಲ್ಲ. ಒಟ್ಟಾರೆಯಾಗಿ ಒಂದು ಕಡೆಯಿಂದ DK suresh, ಮತ್ತೊಂದು ಕಡೆಯಿಂದ dr cn manjunath. Social ಮೀಡಿಯಾದಲ್ಲಿ ಕಂಡ ರೀತಿಯಲ್ಲಿ ಚಿತ್ರಣ ಅಂತೂ ಅಲ್ಲಿ ಇಲ್ಲವೇ ಇಲ್ಲ. ಜನರ ಅಂದ್ರೆ ಮತದಾರರ ಮನಸ್ಸು ಹೇಗಿದೆ, ಕೊನೆಯ ಸಂದರ್ಭದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಹೇಗೆ ಪ್ರತಿಕ್ರಿಯಿಸ್ತಾರೆ ಅನ್ನೋದನ್ನ ನಾವ್ಯಾರೂ ಕೂಡ ಅಲ್ಲಿ ಗ್ರಹಿಸೋದಿಕ್ಕೆ ಸಾಧ್ಯವೇ ಇಲ್ಲ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಈ ಎಲ್ಲ ಕಾರಣಗಳಿಗಾಗಿ ತನ್ನ ರಹಸ್ಯವನ್ನ ಹಾಗೆ ಉಳಿಸ್ಕೊಂಡಿದೆ. ರಿಸಲ್ಟ್ ಬರುವಂತಹ ಸಂದರ್ಭದಲ್ಲಿ ಜನ ಅಲ್ಲಿ ಯಾರಿಗೆ ಪಟ್ಟವನ್ನ ಕಟ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಂದು ನಿಮಗೆ ಅನಿಸ್ತಾ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.